ಸ್ನೇಹಿತರೆ, ಇದೇ ನೋಡಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಮಲೆನಾಡ ನಡುಮನೆ ಅಂತ ಏನು ಕರಿತೀವಿ, ಹೊಸನಗರ ತಾಲೂಕಿನ ಯಡೂರು ಸುಳುಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಇಣಿಕಲ್ ಗ್ರಾಮದಲ್ಲಿ ಬರ್ತಕ್ಕಂಥ ಯಡೂರು ಅಬ್ಬಿ ಫಾಲ್ಸ್, ತಲಾಸಿ ಅಬ್ಬಿ ಫಾಲ್ಸ್ ಇದು. ನೋಡು ನೋಡಲಿಕ್ಕೆ ಎಷ್ಟೊಂದು ಸುಂದರವಾಗಿದೆ, ಮನಮೋಹಕವಾಗಿದೆ. ರುದ್ರ ರಮಣೀಯ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಈ ಫಾಲ್ಸು ನೋಡೋಕ್ಕೆ ಎಷ್ಟು ಮೋಹಕ ಇದೆಯೋ ಅಷ್ಟೇ ಭಯಾನಕತೆಯನ್ನು ಹೊಂದಿದೆ ಅನ್ನೋದು ಕಳೆದ ಮೂರು ವರ್ಷಗಳಲ್ಲಿ ಸಾಬೀತಾಗಿದೆ. ನಿರಂತರವಾಗಿ ಮೂರು ಜನರು ಈ ಜಲಪಾತದಲ್ಲಿ ಮೃತಪಟ್ಟಿದ್ದಾರೆ. ಈಗಾಗಲೇ ನಿನ್ನೆ ದೃಶ್ಯ ಅಂತೂ ನೀವು ನೀವಾಗಲೇ ನಾಡಿನಾದ್ಯಂತ ವೈರಲ್ ಆಗಿದೆ. ಒಬ್ಬ ಬೆಂಗಳೂರು ಮೂಲದ ಬೆಂಗಳೂರಿನ ಒಬ್ಬ ವ್ಯಕ್ತಿ ಆ ಫೋಟೋ ತೆಗೆಯಕ್ಕೆ ಹೋಗಿ ಅಲ್ಲಿ ಕಾಲು ಜಾರಿ ಕೊಚ್ಚಿಕೊಂಡು ಹೋಗಿರ್ತಕ್ಕಂಥ ದೃಶ್ಯವನ್ನು ನೀವು ನೋಡಿದ್ದೀರಿ. ಅಲ್ಲಿ ಇಲ್ಲಿ ಏನಾಗಬೇಕಾಗಿದೆ ಕೇಳಿದ್ರೆ, ಎಲ್ಲೋ ಒಂದು ಕಡೆ ಫಾಲ್ಸನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಸುರಕ್ಷಿತ ಕ್ರಮಗಳನ್ನು ಅಳವಡಿಸ್ಕೊಳ್ಳದೆ ಇರದೆ ಹುಚ್ಚು ಸಾಹಸ ಮೆರೆಯಲಿಕ್ಕೆ ಹೋಗಿ ಈ ರೀತಿ ತನ್ನ ಜೀವವನ್ನು ಬಲಿ ತೆಗೆದುಕೊಂಡಿರ್ತಕ್ಕಂಥ ಘಟನೆಗಳು. ಹಾಗಾಗಿ ಫಾಲ್ಸಿಗೆ ನಾವು ಬ ಭಯಾನಕ ಬಲಿ ತೆಗೆದುಕೊಂತು ಅಂತ ಹೇಳೋದಲ್ಲ ಅಷ್ಟು ಸ ಯಾಕೆಂದರೆ ಫಾಲ್ಸ್ ತನ್ನ ಸಹಜ ಸೌಂದರ್ಯ, ಸಹಜ ಕ್ರಿಯೆಯಲ್ಲಿ ಫಾಲ್ಸ್ ಇದೆ. ಆದರೆ ಹೋಗ್ತಕ್ಕಂಥ ಪ್ರವಾಸಿಗರೇ ತನ್ನ ಹುಚ್ಚಾಟವನ್ನು ಬಿಂಬಿಸೋದ್ರ ಮೂಲಕ, ಗೊತ್ತಿಲ್ಲದ ಜಾಗದಲ್ಲಿ ಉಡಾಫೆಯನ್ನು ಮಾಡೋದ್ರ ಮೂಲಕ ಈ ರೀತಿ ದುರಂತಗಳನ್ನು ಮೈ ಮೇಲೆ ಎಳ್ಕೊಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗಿದೆ. ಈಗಾಗಲೇ ನೋಡಿ ಇಷ್ಟೊಂದು ಮನಮೋಹಕವಾಗಿದೆ, ಎಲ್ಲರೂ ನೋಡಲೇಬೇಕಾದಂಥ ರೀತಿಯ ಒಂದು ಅಭೂತಪೂರ್ವ ಸೌಂದರ್ಯ ಇಲ್ಲಿದೆ. ಆದರೆ ಈ ಫಾಲ್ಸನ್ನು ಈ ದುರಂತಗಳಾಗ್ತಾ ಇದೆ, ನಿರ್ಬಂಧ ಮಾಡಬೇಕು, ಪ್ರವೇಶ ನಿಷಿದ್ಧ ಮಾಡಬೇಕು ಅಂತಕ್ಕಂಥ ಪ್ರಯತ್ನಗಳು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕೂಡ ನಡೀತಾ ಇದೆ. ಕೇಳಿ ಸ್ನೇಹಿತರೆ, ಈ ಫಾಲ್ಸನ್ನು ನಿರ್ಬಂಧ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಇಲ್ಲ. ಯಾಕೆ ಕೇಳಿದ್ರೆ ಈ ಫಾಲ್ಸಿಗೆ ಬರ್ತಕ್ಕಂಥದ್ದು ಇರೋದು ಒಂದೇ ದಾರಿ ಅಲ್ಲ, ಸಾಕಷ್ಟು ದಾರಿಗಳಿದ್ದಾವೆ. ಆದರೆ ಅದು ಬಿಟ್ಟು ಸುರಕ್ಷಿತ ಕ್ರಮಗಳನ್ನು ಅಳವಡಿಸ್ಕೊಂಡು ಫಾಲ್ಸ್ ಸನಿಹಕ್ಕೆ ಹೋಗದ ರೀತಿಯಲ್ಲಿ ಬೇಲಿಯನ್ನು ನಿರ್ಮಿಸಿ ಸುರಕ್ಷಿತ ಕ್ರಮಗಳನ್ನು ಅಳವಡಿಸಿದ್ರೆ ಈ ಫಾಲ್ಸ್ ಎಲ್ಲರಿಗೂ ನೋಡಲಿಕ್ಕೂ ಸಿಗ್ತದೆ. ಮತ್ತು ಆ ಊರಿನ ಒಂದು ಅನಗ್ ಅನರ್ಘ್ಯ ರತ್ನ ನಾಡಿನಾದ್ಯಂತ ತನ್ನ ಏನು ಶ್ರೀಮಂತಿಕೆಯನ್ನು ಕೂಡ ಪ್ರದರ್ಶಿಸ್ತದೆ. ಆದರೆ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ನೋಡಿದ್ರೆ ಪ್ರತಿ ವರ್ಷ ನೀವು ನೋಡ್ತಾ ಇದ್ದೀರಿ, ಬಂದು ತನ್ನದೇ ಆದ ಹುಚ್ಚಾಟ ಮಾಡ್ತಕ್ಕಂಥದ್ದು, ಆ ಜಾರು ಬಂಡೆಗಳ ಮೇಲೆ ಸಾಹಸ ಮಾಡ್ತಕ್ಕಂಥದ್ದು, ಅಲ್ಲಿ ಸೆಲ್ಫಿ ತಗೊಳ್ತಕ್ಕಂಥದ್ದು, ದೂರದಿಂದ ನೋಡೋಕ್ಕೆ ಬೇಜಾನ್ ಅವಕಾಶಗಳು ಇಲ್ಲಿ ಇರೋದು ಇದ್ದರೂ ಕೂಡ ಅದನ್ನು ಲೆಕ್ಕಿಸದೆ ಹೋಗಿ ಪ್ರಾಣ ಬಿಡ್ತಕ್ಕಂಥ ಸ್ಥಿತಿಗೆ ಹೋಗಿರ್ತಕ್ಕಂಥದ್ದು ಒಂದು ರೀತಿ ದುರಂತ. ಈಗಾಗಲೇ ಇದನ್ನು ನಿರ್ಬಂಧ ಮಾಡಬೇಕು, ಪ್ರವೇಶ ನಿಷಿದ್ಧ ಮಾಡಬೇಕು, ಆ ನಿಟ್ಟಿನಲ್ಲಿ ಏನು ಕ್ರಮ ತಗೋಬೇಕು ಅನ್ನೋದು ಇಲಾಖೆ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಮುಂದಿನ ದಿನದಲ್ಲಿ ಆ ನಿರ್ಬಂಧ ಎಷ್ಟು ಸರಿ ಅಥವಾ ನಿರ್ಬಂಧ ಮಾಡಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿ ತನಕ ಈ ನಾನು ಯಾಕೆ ಈ ಫಾಲ್ಸನ್ನು ರುದ್ರ ಬಹುತೇಕ ಜನ ಈ ರಮಣೀಯ ದೃಶ್ಯವನ್ನು ನೋಡಿಲ್ಲ, ಹಾಗಾಗಿ ಫಾಲ್ಸಿನ ವ್ಯೂವನ್ನು ನಿಮ್ಮ ಮುಂದೆ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಸುಮಾರು ಮುನ್ನೂರು ಮುನ್ನೂರ ಐವತ್ತು ಅಡಿಯಿಂದ ಎತ್ತರದಿಂದ ಕೆಳಗೆ ಧುಮುಕ್ತಕ್ಕಂಥದ್ದು. ಈ ಅನಾಹುತ ಸೃಷ್ಟಿಯಾಗ್ತಿರೋದು ಕಳೆದ ಮೂರು ವರ್ಷದಿಂದ. ನಿನ್ನೆ ಅಂತೂ ಜಲಪಾತ ಅನಾಹುತ ಸೃಷ್ಟಿ ಮಾಡ್ತು ಅನ್ನೋಕ್ಕಿಂತ ತನ್ನ ಕೈಯಾರೆ ಆತ ಪ್ರಾಣ ಕಳೆದುಕೊಂಡ ಅನ್ನೋದೇ ಸೂಕ್ತ ಅಂತ ಅನಿಸ್ತದೆ. ಹಾಗಾಗಿ ಯಾರೇ ಹೋಗಿ ಸುರಕ್ಷಿತ ಕ್ರಮಗಳನ್ನು ಅಳವಡಿಸಿ ಹುಚ್ಚಾಟ ಮಾಡಬೇಡಿ.